वही रे का बोला वह तो फोन है तो जाओ वही कार में बुला
ಸರ್.
ಈ ಕಡೆ ಬನ್ನಿ.
ಎಲ್ಲ ನಮ್ಮ ಸ್ವಚ್ಛ, ಇವರೆಲ್ಲ ಸ್ವಚ್ಛತಾ ಸೇನಾನಿಗಳು ಸರ್. ಎಲ್ಲರಿಗೂ ಗ್ಲೌಸ್ ಮಾಸ್ಕ್ ಎಲ್ಲ ಕೊಟ್ಟು ಎಲ್ಲೋ ಪೇಪರ್ ಬಿದ್ದಿರೋದು ಎಲ್ಲ ಬೀದಿಗಳಲ್ಲಿ ಒಂದೊಂದು ಗುಂಪು ಐದೈದು ಜನ, ಐದೈದು ಜನ ಹೋಗ್ಬೇಕು. ಎಲ್ಲ ಬೀದಿ ಆಗಬೇಕು. ಕಲ್ಯಾಣಿ ಕಂಪ್ಲೀಟ್ ಕ್ಲೀನ್ ಆಗಬೇಕು. ಮಧ್ಯಾಹ್ನ ಕ್ಲೀನ್ ಆಗಬೇಕು. ವೆಬ್ಸೈಟಲ್ಲಿ ಫೋಟೋ ಹಾಕಿದ್ದೀವಿ ಸರ್. ಕ್ಲೀನ್ ಆದ್ಮೇಲೆ ಮತ್ತೆ ವೆಬ್ಸೈಟಲ್ಲಿ ಹಾಕಿದ್ದೀವಿ. ಸ್ವಲ್ಪ ಹಿಂಗೆ ನಾವು ಕಿತ್ಕೊಂಡು ಹಿಂಗೆ ಹೋಗಿ ಇದು ಚಾಲನೆ ಕೊಡಬೇಕು. ಸ್ವಲ್ಪ ದಾರಿ ಬಿಡಿ, ಸ್ವಲ್ಪ ಆ ಕಡೆ, ಪ್ಲೀಸ್. ಸ್ವಲ್ಪ ಆ ಕಡೆ. ಸ್ವಚ್ಛತಾ ಹಿ ಸೇವಾ 2025. ಸ್ವಚ್ಛತಾ ಹಿ ಸೇವಾಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಚಾಲನೆ ನೀಡ್ತಾ ಇದ್ದಾರೆ. ಕಾಣ್ಬೇಕು, ಹಿಂದೆ ಹೋಗಿ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಸ್ವಚ್ಛ, ಸುಂದರ ಹಾಗೂ ಆರೋಗ್ಯಪೂರ್ಣ ಭಾರತವನ್ನು ನಿರ್ಮಿಸಲು ನನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ನನ್ನ ದೇಶವನ್ನು ಸ್ವಚ್ಛವಾಗಿಡಲು ಕೇವಲ ಒಂದು ಕೆಲಸವಲ್ಲ, ಅದೊಂದು ಜೀವನ ಶೈಲಿ ಎಂದು ನಾನು ನಂಬುತ್ತೇನೆ. ನಾನು ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಸ್ಥಳಗಳಲ್ಲಿ, ರಸ್ತೆಗಳಲ್ಲಿ ಅಥವಾ ತೆರೆದ ಚರಂಡಿಗಳಲ್ಲಿ ಕಸ ಎಸೆಯುವುದಿಲ್ಲ. ನಾನು ನಮ್ಮ ಮನೆಯ ಮತ್ತು ಹಸಿ ಕಸಗಳನ್ನಾಗಿ ವಿಂಗಡಿಸಿ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡುತ್ತೇನೆ. ನಾನು ಏಕ ಬಳಕೆಯ ಪ್ಲಾಸ್ಟಿಕ್ ಉಪಯೋಗವನ್ನು ತ್ಯಜಿಸಿ ಬಟ್ಟೆ ಅಥವಾ ಪರಿಸರ ಸ್ನೇಹಿ ಸೆಣಬಿನ ಚೀಲವನ್ನು ಬಳಸುತ್ತೇನೆ. ನಾನು ಪ್ರತಿದಿನ, ಪ್ರತಿ ಸಲ ಶೌಚಾಲಯವನ್ನು ಬಳಸುವುದಲ್ಲದೆ ನೀರು ವ್ಯರ್ಥವಾಗದಂತೆ ನೋಡಿಕೊಳ್ಳುತ್ತೇನೆ. ಸಾರ್ವಜನಿಕ ಶೌಚಾಲಯಗಳನ್ನು ಸ್ವಚ್ಛವಾಗಿ ಬಳಸಲು ಜನರಿಗೆ ಅರಿವು ಮೂಡಿಸುತ್ತೇನೆ. ಅಲ್ಲದೆ ಬಯಲು ಶೌಚ ಮಾಡದಂತೆ ಇತರರನ್ನು ಪ್ರೇರೇಪಿಸುತ್ತೇನೆ. ನಮ್ಮ ಸುತ್ತಮುತ್ತಲಿನ ಕೆರೆ, ನದಿ, ಬಾವಿ ಮತ್ತು ಇತರ ಜಲಮೂಲಗಳನ್ನು ಸ್ವಚ್ಛವಾಗಿಟ್ಟುಕೊಂಡು ಅವುಗಳಿಗೆ ರಾಸಾಯನಿಕ ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯ ಸೇರದಂತೆ ನೋಡಿಕೊಳ್ಳುತ್ತೇನೆ. ಕೇವಲ ಸ್ವಚ್ಛತೆಯಷ್ಟೇ ಅಲ್ಲ.
ಲೇಡೀಸ್ ಏನು ಕೆಲಸ ಮಾಡ್ತಾ ಇಲ್ಲ.
ಲೇಡೀಸ್ ಏನ್ ಮಾಡ್ತಾ ಇಲ್ಲ ಸರ್.
ನೋಡಿ, ಅವರೆಲ್ಲ ನಿಂತ್ಕೊಂಡಿದ್ದಾರೆ.
ನಿಂತ್ಕೊಂಡಿದ್ದಾರೆ.
ಕೊಡ್ತಾ ಇದೀವಿ.
ಚೆಕಪ್ ಮಾಡಲ್ವಾ?
ದುಪ್ಪಟ್ಟು ಕೊಡ್ತಾ ಇದೀವಿ ಎರಡು.
ಅದ್ ಮಾಡಿ, ಹೇಳಿದೆ.
ಮತ್ತೆ ನಾವು ದತ್ತು ತಗೊಂಡಿದ್ದೀವಿ ಸರ್. CDP ಒಬ್ಬರನ್ನ ತಗೊಂಡಿದ್ದಾರೆ, ಹಾಗೆ ಸೂಪರ್ವೈಸರ್ಸ್ಗೂ ಹಂಚಿಕೆ ಮಾಡಿದ್ದೀವಿ ಸರ್. ನಾವು ಸಣ್ಣ ಮಕ್ಕಳನ್ನ ದತ್ತು ತಗೊಂಡು ಅವ್ರಿಗೆ ಸ್ಪೆಷಲ್ ಕೇರ್ ಕೊಟ್ಟು ನಾವು ಅವ್ರನ್ನ ಇಂಪ್ರೂವ್ಮೆಂಟ್ಗೆ ತರಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ವಾರಕ್ಕೊಮ್ಮೆ ರಿವ್ಯೂ ಮಾಡ್ತೇನೆ ನಾನು ಇನ್ನು.
18 ಇತ್ತು ಸರ್ ನಮ್ಮ ತಾಲೂಕಲ್ಲಿ, ಈಗ 6ಕ್ಕೆ ಬಂದಿದೆ ಸರ್. ಸ್ಯಾಮಿಂದ ಈಗ ಮ್ಯಾಮ್ ಹೋಗಿದ್ದಾರೆ ಸರ್ ಮಕ್ಕಳು. 18ರಿಂದ 6ಕ್ಕೆ ರೆಡ್ಯೂಸ್ ಆಗಿದೆ ಸರ್ ಇವಾಗ.
ಸ್ಯಾಮಿಂದ ಮ್ಯಾಮ್ ತರೋದು, ಮ್ಯಾಮಿಂದ ನಾರ್ಮಲ್.
ನಾರ್ಮಲ್ ತರ್ತಾ ಇದ್ದೀವಿ.
ನಾರ್ಮಲ್ ತರೋದು ಯಾವ್ದು ಕಷ್ಟ?
ಸ್ಯಾಮಿಂದ ಮ್ಯಾಮ್ಗೆ ಹೋಗೋದೇ ಕಷ್ಟ ಇದೆ.
ಮ್ಯಾಮ್ಗೆ ಹೋಗೋದೇ ಸ್ವಲ್ಪ
ಅದಕ್ಕೆ ನೀವು ಫೋಕಸ್ ಮಾಡಿ, ಇಂಡಿವಿಜುವಲ್ ಪರ್ಟಿಕ್ಯುಲರ್ ಕೇಸನ್ನ ಫೋಕಸ್ ಮಾಡಿ. ಅದು ಇದರಲ್ಲಿ ಅವರು ಯಾರು ಅಂಗನವಾಡಿ ಕಾರ್ಯಕರ್ತರು ಇದ್ದಾರೆ?
ಇದರಲ್ಲಿ ಇಲ್ಲ ಸರ್.
ಈ ಪಂಚಾಯತ್.
ಈ ಪಂಚಾಯತಿಯಲ್ಲಿ ಇಲ್ಲ. ಆಯ್ತು, ಅದ್ರ ಮೇಲೆ ಗಮನ ಹರಿಸಿ.
ಹಾಂ ಸರ್.
ಹಲೋ.
ಸರ್, ಗ್ಲೌಸ್ ಹಾಕೊಳ್ಳೇಬೇಕು.
ಗ್ಲೌಸ್ ಹಾಕೋಬೇಕು ಸರ್.
ಸರ್, ಅವ್ರು ಪಕ್ಕ ರೈತರು. ಹಾಂ, ಹಾಂ. ಸರ್, ಬಂದ್ಬಿಟ್ಟು ಸರ್, ಬರ್ತಾ ಇದ್ದೀವಿ ಸರ್. ಕರೆಕ್ಟಾಗಿ ಉತ್ನೂರು ಬಿಟ್ಟಿದ್ವಿ ಸರ್ ಇವಾಗ. CEO ಬಂದಿದ್ರು ಇಲ್ಲಿ, ಕೆಲವರೆಲ್ಲ ಇಲ್ಲೇ ಇದ್ದೀವಿ, ಬರ್ತಾ ಇದೀವಿ ಸರ್ ನಾವು. ನೀವು ಸರ್?
ರೈತ.
ಹಾಂ, ಬಂದ್ಬಿಡ್ತೀವಿ ಸರ್ ನಾವು. 10 ನಿಮಿಷ ಅಲ್ಲಿ ಇರ್ತೀವಿ. ಹ್ಞೂ ಸರ್. ಏ, ಚಲ್ಗಿಂಗೆ ಸುಂದರ್ಕ.
ಎಲ್ಲ ಆಮೇಲೆ ಎತ್ಕೊಂಡು.
ಸೈಡ್ ಬಂದ್ರೆ ಅವರು
ಹೋಗಿ ಸರ್ ನೀವು.
ಬಾಂಡ್ಲಿ, ಬಾಂಡ್ಲಿ.
ಉತ್ನೂರು. ವಿಡಿಯೋ ಕರೀ. ಮಂದಿ ಕ್ಯಾನ మన వన్నకంగా ಕೂಡ್ಕಂಗ.
ತಗೊಳ್ಳೋದು ಫೋಟೋ, ಆಮೇಲೆ ಎಲ್ಲ ಕ್ಲೀನ್ ಮಾಡ್ತಾರೆ.
ಪ್ರೋಗ್ರಾಮು. ಏ, ಪಾಂಚ್ ಇಲ್ಲ ಆಕ್ಚುಲ್.
ಕಿಚ್ಚೋದು ಯಾರು ಅಂತ ಇದೆಯಾ? ಸ್ವಲ್ಪ ದಾರಿ ಬಿಡಿ, ಗಾಡಿಗೆ, ಗಾಡಿ ದಾರಿ ಬಿಟ್ಬಿಡಿ. ಸ್ವಲ್ಪ ಬಾ, ಬಾ, ಬಾ ಈ ಕಡೆ. ಅಲ್ಲಿ ಹೋಗಿ ಹೇಳ್ಕೊಡಮ್ಮ, ಲೇಡೀಸ್ಗೆ. ಅವರೆಲ್ಲ ಈ ಮಕ್ಳಿದ್ರೆ ಹೋಗಿ, ಇವರೆಲ್ಲ ಮಕ್ಳಿದ್ರೆ ಹೋಗಿ ನೀವು. ನಿಂತಿರೋರು. ನಿಂತಿರ್ಬೇಕು.